ನಮ್ಮ ಜಿಲ್ಲೆಯಲ್ಲಿ ಒಂದು ಮಾದರಿಯಾದ ಗ್ರಾಮ ಪಂಚಾಯತಿ. ಈ ಪಂಚಾಯತಿನ ಜಿಲ್ಲೆಯಲ್ಲಿ, ರಾಜ್ಯ ಮಟ್ಟದಲ್ಲಿ ಒಂದು ಮಾದರಿಯಾದ ಗ್ರಾಮ ಪಂಚಾಯತಿ ಮಾಡೋದಕ್ಕೆ ಸಾರ್ವಜನಿಕರು ಎಲ್ಲ ಸಹಕಾರ ಕೊಡಬೇಕಾಗಿ ವಿನಂತಿ. ಸಿಸಿ ಕ್ಯಾಮ್ರಾ ಇರೋದ್ರಿಂದ ಎಲ್ಲ ಕಡೆ ಎಲ್ಲೂ ಕ್ರೈಮ್ ನಡೆಯೋದಕ್ಕೂ ಆಗಲ್ಲ. ಎಲ್ಲಿ ಕಸ ಹಾಕ್ತೀರಿ ಅವರೆಲ್ಲಿ ಅವ್ರನ್ನ ಎಲ್ಲ ಗುರುತಿಸೋ ವ್ಯವಸ್ಥೆ ಆಗಿದೆ. ಯಾರು ಕಸ ಹಾಕ್ತಾರೆ ಅವ್ರಿಗಂತೂ ದಂಡ ಅಂತೂ ಗ್ಯಾರಂಟಿ. ಅಂತ ಸಹಕಾರ ಮಾಡಿ ಇಂಥ ಕಸ ಎಲ್ಲೆಲ್ಲಿ ಹಾಕ್ತಾರೆ ಅದನ್ನೆಲ್ಲ ತಡೆಗಟ್ಟೋಣ. ಈ ಸಮೇತನಹಳ್ಳಿ ಗ್ರಾಮ ಪಂಚಾಯತಿ ನೋಡ್ಬೋದು. ಈ ವ್ಯಾಪ್ತಿಯಲ್ಲಿ ನಮ್ಮ ಪಂಚಾಯತಿ ಅಧ್ಯಕ್ಷರು, PDO ಸಾಹೇಬರು, EO ಸಾಹೇಬರು, ಎಲ್ಲ ಅಧಿಕಾರಿಗಳು, ನಮ್ಮ ಶಾಸಕರು, ಮುಖ್ಯವಾಗಿ ನಮ್ಮ ಶಾಸಕರು ಅವರು ತುಂಬ ಮುತುವರ್ಜಿ ವಹಿಸಿ ನಮ್ಮ ಪಂಚಾಯತಿಗೆ ಸ್ವಚ್ಛ ಸ್ವಚ್ಛ ಸಮೇತನಲ್ಲಿ ಮಾಡಬೇಕು ಅಂತ ತುಂಬ ಕನಸಿಟ್ಕೊಂಡಿದ್ರು. ಅದೇ ರೀತಿ ಎಲ್ಲ ಕಾರ್ಯಕ್ರಮ ನಡೀತದೆ. ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಿಸಿ ಕ್ಯಾಮ್ರಾ ಆಗಿರ್ಬೋದು, ಗುಣಮಟ್ಟವಾದ ಇವಾಗ ಗಾಡಿಗಳು ಬಂದಿದೆ.
ಗಾಡಿಗಳು.
ಘನತ್ಯಾಜ್ಯ ಹಾಗೂ ಮಲತ್ಯಾಜ್ಯ ಇದು ಬೇರೆ ಘಟಕಗಳನ್ನ ಉದ್ಘಾಟನೆ ಮಾಡೋದಿದೆ. ಆಮೇಲೆ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲಿ ಸಿಸಿಟಿವಿ ವ್ಯಾಪ್ತಿ, ಸಿಸಿಟಿವಿಯಲ್ಲಿ ಎಲ್ಲ ಕ್ಯಾಪ್ಚರ್ ಆಗಂಗೆ ಎಲ್ಲ ನಮ್ಮ ಪಂಚಾಯತಿಲಿ ಎಲ್ಲ ಕಡೆ ಸಿಸಿಟಿವಿ ಕ್ಯಾಮ್ರಾ ಹಾಕವ್ರೆ.